ಗಂಗಾವಳಿ ನದಿಯಲ್ಲಿ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಒಂದೊಂದೇ ಅವಶೇಷಗಳನ್ನು ಹೊರತೆಗೆಯಲಾಗುತ್ತಿದೆ.
ಜುಲೈ ಹದಿನಾರರಂದು ಶಿರೂರು ಬಳಿ ಸಂಭವಿಸಿದ್ದ ಭೀಕರ ಗುಡ್ಡ ಕುಸಿತ ದುರಂತದಲ್ಲಿ ಒಟ್ಟು ಹನ್ನೊಂದು ಮಂದಿ ನಾಪತ್ತೆಯಾಗಿದ್ದರು. ಅವರಲ್ಲಿ ಕೇರಳದ ಅರ್ಜುನ್ ಸೇರಿದಂತೆ ಈಗಾಗಲೇ ಒಂಬತ್ತು ಮಂದಿ ಮೃತದೇಹವಾಗಿ ಪತ್ತೆಯಾಗಿದ್ದಾರೆ. ಇನ್ನುಳಿದಂತೆ ಸ್ಥಳೀಯ ಜಗನ್ನಾಥ್ ನಾಯ್ಕ್ ಮತ್ತು ಗೋಕರ್ಣ ಸಮೀಪದ ಗಂಗೆಕೊಳ್ಳ ನಿವಾಸಿ ಲೋಕೇಶ್ ನಾಯ್ಕ್ ಶೋಧ ಕಾರ್ಯ ಶಾಸಕ ಸತೀಶ್ ಸೈಲ್ ವಿಶೇಷ ಸೂಚನೆಯ ಮೇರೆಗೆ ನೊಂದ ಕುಟುಂಬದವರ ಸಮ್ಮುಖದಲ್ಲಿಯೇ ಮುಂದುವರಿಯುತ್ತಿದೆ. ಇದೀಗ ಮೂರನೇ ಹಂತದ ಎಂಟನೇ ದಿನದ ಕಾರ್ಯಾಚರಣೆ ವೇಳೆ ಗಂಗಾವಳಿ ನದಿಯಲ್ಲಿ ಹುದುಗಿ ಬಿದ್ದಿದ್ದ ಹೆಸ್ಕಾಂ ಇಲಾಖೆಗೆ ಸಂಬಂಧಿಸಿದ ನೂರ ಹತ್ತು ಕೆವಿ ಸಾಮರ್ಥ್ಯದ ಕಂಬವನ್ನ ಮಹೇಂದ್ರ ಡೊಂಗ್ರೆ ನೇತೃತ್ವದ ಅಭಿನೇಶಿಯಾ ಓಷಿಯನ್ ಸರ್ವಿಸ್ ತಂಡದ ಮುಳುಗು ತಜ್ಞರು ಪತ್ತೆ ಹಚ್ಚಿದ್ದು, ಡ್ರೆಜ್ಜಿಂಗ್ ಯೂನಿಟ್ನಲ್ಲಿರುವ ಕ್ರೇನ್ ಮೂಲಕ ಮೇಲೆತ್ತಲಾಗಿದೆ. ದುರ್ಘಟನೆ ಸಂಭವಿಸಿದ ದಿನ ಉಳುವರೆ ಭಾಗದ ಗುಡ್ಡ ಹಾಗೂ ಶಿರೂರು ಭಾಗದ ಗುಡ್ಡದ ಮಧ್ಯೆ ವಿದ್ಯುತ್ ಇಲಾಖೆಗೆ ಸಂಬಂಧಿಸಿದ ಟವರ್ ಹಾಗೂ ತಂತಿಗಳಿಗೆ ಭಾರೀ ಹಾನಿಯಾಗಿತ್ತು. ಕುಮಟಾ ಕಡೆಯಿಂದ ಗೋಕರ್ಣ ಹಾಗೂ ಅಂಕೋಲಾ ಮಧ್ಯದ ವಿದ್ಯುತ್ ಸಂಪರ್ಕ ಇದೇ ಮಾರ್ಗವಾಗಿ ನಡೆಯುತ್ತಿದ್ದು, ಮೂವತ್ಮೂರು ಕೆವಿ ಸಾಮರ್ಥ್ಯ ಹೊಂದಿತ್ತು ಎನ್ನಲಾಗಿದೆ. ಶಿರೂರು ಗುಡ್ಡ ಕುಸಿತದ ಪ್ರದೇಶದ ಬಳಿ ಟವರ್ ಒಂದು ಈಗಲೂ ಕುಸಿದು ಬಿದ್ದ ಸ್ಥಿತಿಯಲ್ಲಿಯೇ ಇರುವುದನ್ನ ಕಾಣಬಹುದಾಗಿದೆ. ದುರ್ಘಟನೆ ಸಂಭವಿಸಿದ ದಿನ ಹೆದ್ದಾರಿ ಅಂಚಿಗಿದ್ದ ಇನ್ನೊಂದು ಟವರ್ ಕಲ್ಲು ಬಂಡೆಗಳು ಹಾಗೂ ಮಣ್ಣಿನ ಜರಿತದ ವೇಳೆ ಗಂಗಾವಳಿ ನದಿಯಲ್ಲಿ ಬಿದ್ದು ಅಲ್ಲಿಗೆ ಹುದುಗಿ ಹೋಗಿತ್ತು. ಈ ನಡುವೆ ನದಿಯಲ್ಲಿ ನೀರಿನ ಹರಿವಿಗೆ ಅಡ್ಡಲಾಗಿ ಬಿದ್ದಿದ್ದ ವಿದ್ಯುತ್ ತಂತಿಗಳು ಕಾರ್ಯಾಚರಣೆಗೆ ಅಡ್ಡಿಯಾಗಿದ್ದವು. ಹೆಸ್ಕಾಂ ಇಲಾಖೆಯ ಸಿಬ್ಬಂದಿಗಳ ಸಹಕಾರದಲ್ಲಿ ಕೆಲ ತಂತಿಗಳನ್ನ ತುಂಡರಿಸಲಾಗಿತ್ತು. ಆದರೂ ಕಲ್ಲು ಬಂಡೆ ಹಾಗೂ ಮಣ್ಣು ರಾಶಿಗಳ ಅಡಿ ಕೆಲವು ಹುದುಗಿ ಬಿದ್ದಿರುವುದು, ಗಿಡ ಮರಗಳು ಟವರ್ ಕಂಬದೊಳಗೆ ಸಿಲುಕಿಕೊಂಡಿರುವುದು, ನದಿಯಲ್ಲಿ ಅಲ್ಲಲ್ಲಿ ಅಡೆತಡೆಯಾಗುವಂತೆ ಬಿದ್ದುಕೊಂಡಿರುವುದು ಒಟ್ಟಾರೆ ಕಾರ್ಯಾಚರಣೆಗೆ ತೊಡಕಾಗುತ್ತಿತ್ತು. ಸೆಪ್ಟೆಂಬರ್ ಇಪ್ಪತ್ತೇಳರ ಶುಕ್ರವಾರ ಬೆಳಿಗ್ಗೆ ಕಾರ್ಯಾಚರಣೆ ಆರಂಭಿಸಿ ಬಹುಹೊತ್ತು ಕಾರ್ಯಾಚರಣೆ ನಡೆಸಿ ನದಿಯಿಂದ ಟವರ್ ಅನ್ನ ಮೇಲೆತ್ತುವ ಸಾಹಸ ಹಾಗೂ ಸವಾಲಿನ ಕೆಲಸಕ್ಕೆ ಮುಂದಾಗಲಾಗಿತ್ತು. ಡ್ರೆಜ್ಜಿಂಗ್ ಟೀಮ್, ಸ್ಥಳೀಯ ಮೀನುಗಾರರು ಹಾಗೂ ಎಸ್ಡಿಆರ್ಎಫ್ ಹಾಗೂ ಸಂಬಂಧಿಸಿದ ಕೆಲ ಇಲಾಖೆಗಳ ಸಹಕಾರದಲ್ಲಿ ಕೊನೆಗೂ ಟವರ್ ಅನ್ನ ಮೇಲೆತ್ತುವಲ್ಲಿ ಯಶಸ್ವಿಯಾಗಿದೆ. ಮುಂದಿನ ಸಮಯದ ಕಾರ್ಯಾಚರಣೆಯಲ್ಲಿ ಏನೆಲ್ಲ ಸಿಗಲಿದೆ ಕಾದು ನೋಡಬೇಕಿದೆ.
ಜುಲೈ ಹದಿನಾರಿಗೆ ನಡೆದಿದ್ದೊಂದು ಗುಡ್ಡ ಕುಸಿದು ಒಂದು ಇದಾಯಿತು. ಇಲ್ಲಿ ಶಿರೂರು ಭಾಗದಲ್ಲಿ ಟೋಟಲ್ ಹನ್ನೊಂದು ಜನ ತೀರ್ಕೊಂಡು ಹೋಗಿದ್ದಾರೆ. ಈಗ ಒಂಬತ್ತು ಬಾಡಿಗಳು ರಿಕವರಿ ಆಗಿದೆ. ಅದರಲ್ಲಿ ಕ ಈಗ ಕೊನೆಗೆ ಕೇರಳದ ಲಾರಿ ಚಾಲಕ, ನನ್ನ ಲಾರಿ ಚಾಲಕ, ಈ ಈ ಲಾರಿ ಚಾಲಕ ಅರ್ಜುನ್ ಕೇರಳದವನು. ಅವನು ಅವನಿಗೆ ನಮಗೆ ಈಗ ನಿನ್ನೆ ಸಿಕ್ತು. ಅವನನ್ನು ಅವನ ಮೃತ ಶರೀರವನ್ನು ಈಗ ಹಾಸ್ಪಿಟ್ಲಿಗೆ ತಗೊಂಡು ಹೋಗಿದ್ದಾರೆ. ಒಂದು ದೊಡ್ಡ ಒಂದು ಅನಾಮತೆ ಆಗಿದ್ದು, ಈ ಅನಾಮತದಲ್ಲಿ ಸ್ಟಾರ್ಟಿಂಗಲ್ಲಿ ಕೊಂಚ ಸ್ವಲ್ಪ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಎಲ್ಲರಿಗೂ ಇರುತ್ತೆ. ಯಾಕಂದ್ರೆ ಒಂದು ಎಕ್ಸ್ಪೀರಿಯನ್ಸ್, ಲ್ಯಾಕ್ ಆಫ್ ಎಕ್ಸ್ಪೀರಿಯನ್ಸ್ ಇರುತ್ತೆ, ಕಮ್ಮಿ ಇರುತ್ತೆ. ಅದು ಏನು ಹೇಳೋಕ್ಕಾಗಲ್ಲ. ಈಗ ಹಿಂದಿ ಹಿಂದಿಯಲ್ಲೂ ಒಂದು ಇದಿದೆ, ಬಡೆ ಬಡೆ ದೇಶ ಮೇ ಚೋಟಿ ಚೋಟಿ ಬಾತೆ ಹೋತೆ ಇರುತ್ತೆ. ಅದೇ ಅದೆಲ್ಲ ಆಗತ್ತೆ, ಒಂದು ಕನ್ಫ್ಯೂಷನ್ ಆಚೆ ಕಡೆ ಈಚೆ ಕಡೆ ಎಲ್ಲ ಇರುತ್ತೆ. ಆದರೂ ನಮಗೆ ಇದರಿಂದ ಸುಮಾರು ಪಾಠಗಳನ್ನು ಕಲ್ಸಕ್ಕಾಯ್ ಎಲ್ಲರೂ ಕಲ್ತಿದ್ದಾರೆ. ದುರಂತಗಳು ನಾವು ಭೂಮಿಯಲ್ಲಿ ಇರೋ ಟೈಮಲ್ಲಿ ದುರಂತಗಳು ಬರ್ತೇ ಬರುತ್ತೆ. ಆ ಬರೋ ಟೈಮಲ್ಲಿ, ನೆಕ್ಸ್ಟ್ ಟೈಮ್ ಬರೋ ಟೈಮಲ್ಲಿ ನಮಗೆ ಏನು ಮಾಡಬೇಕಂತೇಳಿ ಒಂದು ಒಂದು ಐಡಿಯಾ ಬರುತ್ತೆ. ಆಗ ಆಗಾಗಲೇ ಈ ವಿಷಯದಲ್ಲಿ ಇನ್ನೂ ಎರಡು ಜನಕ್ಕೆ ಸಿಕ್ಕದಿದೆ, ಅದರದ್ದು ಕಾರ್ಯಾಚರಣೆ ನಡೀತಾ ಇದೆ. ಸುಮಾರು ಜನ ಹೇಳಿದ್ರು ಇದು ಬರೀ ಒಂದು ಕೇರಳದಲ್ಲಿ ಇರುವ ಅರ್ಜುನ್ ಬ ಅರ್ಜುನಿಗೆ ಇಷ್ಟು ದುಡ್ಡು ಖರ್ಚು ಮಾಡಿ ತಗೊಂಡು ಬರ್ತಾ ಇದೆ ಅಂತೇಳಿ. ನೀವು ಈಗಲೂ ನೋಡಬೇಕು, ಈಗ ಗಂಗಾವಳಿ ಹೊಳೆಯಲ್ಲಿ ಈಗಲೂ ಕಾರ್ಯಾಚರಣೆ ನಡೀತಾ ಇದೆ. ತಪ್ಪಾನ ವಾರ್ತೆಗಳು, ಮೆಸೇಜ್ಗಳು ಯಾರು ಕಳಿಸ್ಬಾರ್ದು. ಇಲ್ಲಿ ಗೌರ್ಮೆಂಟ್ ಒಂದು ಡಿಫ್ರೆಂಟ್ ಇಲ್ಲ. ಅವ ಕೇರಳದವನು ಇರಲಿ, ತಮಿಳ್ನಾಡವನು ಇರಲಿ, ಈ ದುರಂತದಲ್ಲಿ ಮೂರು ತಮಿಳ್ನಾಡು ತೀರ್ಕೊಂಡು ಹೋದರು, ಮತ್ತು ಒಂದು ಕರ್ನಾ ಕೇರಳದವನು, ಮತ್ತು ಈ ಕನ್ನಡದ ಎಲ್ಲರಿದ್ದರು. ಈ ದುರಂತ ಬರೋ ಟೈಮಲ್ಲಿ ಯಾವ ಯಾವ ಇರ್ತಾನೆ ಅದೆಲ್ಲ ಯಾರು ನೋಡೋದಿಲ್ಲ.
Vismaya news, Vilas Nayak, Ankola.